ಏ ವಿಡಿಯೋ ಮಾಡೋದು.
ಆ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ರು.
ಆ, ಇವತ್ತು ಇಡೀ ಕ ಇಡೀ ಭಾರತ ದೇಶಾದ್ಯಂತ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿ ಮತ್ತು ಕೇಂದ್ರ ಸರ್ಕಾರ ತಂದಿರುವಂಥ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನಾಲ್ಕು ಸಂಹಿತೆಗಳನ್ನಾಗಿ ಬದಲಾವಣೆ ಮಾಡಿ ಈ ದೇಶದಲ್ಲಿ ದುಡಿಯುವಂಥ ಎಲ್ಲ ಕಾರ್ಮಿಕರಿಗೆ ಗುಲಾಮಗಿರಿ ಪದ್ಧತಿಗೆ ತಳ್ಳುವಂಥ ಕಾಯ್ದೆಗಳನ್ನು ತೆಗೆದು ತೆಗೆದುಕೊಂಡು ಬಂದಿದ್ದರಿಂದ ಅದನ್ನು ವಿರೋಧಿಸಿ ಇವತ್ತು ಇಡೀ ಭಾರತ ದೇಶದಲ್ಲಿ ಅಖಿಲ ಭಾರತ ಮುಷ್ಕರವನ್ನು ಮಾಡಬೇಕು ಅಂತೇಳಿ Centre of Indian Trade Union C I T U ಕರೆ ಕೊಟ್ಟಿದ್ದರ ಭಾಗವಾಗಿ ನಾವು ಸಹ ರಾಮದುರ್ಗದಲ್ಲಿ ಮತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈ ರೀತಿ ರಸ್ತೆ ತಡೆಗಳನ್ನು ಮಾಡಿ ಇವತ್ತು ಬಂಧನಕ್ಕೆ ಒಳಗಾಗುವಂಥ ಒಂದು ಕೆಲಸ ಇವತ್ತು ಕಾರ್ಮಿಕರು ಮಾಡ್ಯಾರ. ಯಾಕಪ್ಪ ಅಂತಂದ್ರೆ ಈ ಕಾರ್ಮಿಕ ಕಾನೂನುಗಳು ಬದಲಾವಣೆ ಏನು ಮಾಡ್ಯಾರ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಮಾಡ್ಯಾರ, ಈ ಕಾರ್ಮಿ ಕಾರ್ಮಿಕ ಕಾನೂನುಗಳು ಏನಾದರೂ ಜಾರಿಗೆ ಬಂದು ಬಿಡ್ತಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತೀವಿ ಇಡೀ ಕಾರ್ಮಿಕ ಕುಲ ಇವತ್ತು ಮೊದಲಿನಂಗ ಗುಲಾಮಗಿರಿ ಪದ್ಧತಿಯಲ್ಲಿ ಹೋಗುವಂಥ ಒಂದು ಪರಿಸ್ಥಿತಿ ಬರ್ತೈತಿ. ಆದ್ದರಿಂದ ಈ ಕಾರ್ಮಿಕ ಕಾನೂನುಗಳು ಏನು ಬದಲಾವಣೆ ಮಾಡಿರಿ ಇದನ್ನು ವಾಪಸ್ ತಗೋಬೇಕು, ನಾಲ್ಕು ಸಂಹಿತೆಗಳನ್ನಾಗಿ ನೀವು ಏನು ಮಾಡಿರಿ ಇದನ್ನು ವಾಪಸ್ ತಗೋಬೇಕಂತ ಹೇಳಿ ಇವತ್ತು ನಾವು ಹೋರಾಟ ಮಾಡಿದೀವಿ. ಹೋರಾಟದ ಭಾಗ ಈಗ ನಾವು ರಸ್ತೆ ತಡೆಯನ್ನ ಮಾಡಿದೀವಿ. ಆ ರಸ್ತೆ ತಡೆ ಮಾಡಿದ್ದರ ಭಾಗವಾಗಿ ಇವತ್ತು ಪೊಲೀಸರು ಏನು ಮಾಡಿದರು, ಇಲ್ಲಿ ಗಾಡಿ ಅಡ್ಡಾಡ್ತಾವೆ ಹೇಳ್ರಿ ಅಂತಂದ್ರೆ ನಾವು ಹೇಳುದಿಲ್ಲ ಅಂತಂದೀವಿ. ನಾವು ನಾವು ಸಂಜೆ ಮಟ್ಟ ನಮ್ಮ ಹೋರಾಟ ಐತಿ, ನಾವು ಇಲ್ಲೇ ಕುಂದ್ರವ್ರು ಅಂತಂದ್ವಿ. ಅದಕ್ಕೆ ನಮ್ಗೆ ಅವರು ಬಂಧನ ಮಾಡಿದ್ರು. ನಮ್ಮ ಹಕ್ಕನ್ನ ಅವರು ಕಸ್ಕೊಂಡಾರ. ಆ ಹಕ್ಕನ್ನ ಕಸ್ಕೊಂಡಿದ್ದು ನಾವು ಖಂಡನೀಯ ಮಾಡ್ತೀವಿ, ಅದನ್ನ ಖಂಡನೆ ಮಾಡ್ತೀವಿ ಪೊಲೀಸರ ನೀತಿಯನ್ನ. ಯಾಕಂದ್ರೆ ಆ ರೀತಿ ಎಲ್ಲ ಹೋರಾಟ ಮಾಡುವಂಥದ್ದು ನಮ್ದು ಹಕ್ಕ. ನೋಡ್ರಿ, ಈಗ ಕಾರ್ಮಿಕ ಕಾನೂನುಗಳು ಏನು ಬದಲಾವಣೆ ಆಗ್ತೇವೋ ಅದು ಅಕಸ್ಮಾತ್ ಆಗಿ ಬದಲಾವಣೆ ಆಗಿಬಿಡ್ತಂತಂದ್ರೆ ನಮ್ಮ ಹೋರಾಟದ ಹಕ್ಕನ್ನ ಕಸ್ಕೊಳ್ಳುವಂಥದ್ದು ನಡೆದೈತಿ. ಒಂದು ಚೌಕಾಶಿ ಕಾಯ್ದೆ ಅಂತ ಈಗ ಸದ್ದ ಐತಿ. ನಾವೇನು ಮುಖಂಡರು ಇರ್ತೀವಿ, ಯಾವುದೇ ಒಬ್ಬ ರಂಗದಲ್ಲಿ ಕೆಲಸ ಮಾಡುವಂಥ ಇವತ್ತ ಕಾರ್ಮಿಕ ಇರಲಿ, ಅವನ ಪರವಾಗಿ ನಾವು ಜಿಲ್ಲಾ ಪಂಚಾಯತಿ ಆಗಲಿ, ತಾಲೂಕಾ ಪಂಚಾಯತಿ ಆಗಲಿ, ಸಿ ಡಿ ಪಿ ಆಫೀಸ್ ಆಗಲಿ, ತಹಸೀಲ್ದಾರ್ ಆಫೀಸ್ ಆಗಲಿ, ನಾವೇನು ಮಾತಾಡಕ್ಕೆ ಹೋಗ್ತೀವಿ ಅವ್ರ ಪರವಾಗಿ ಮಾತಾಡಕ್ಕೆ ಹೋಗಿರ್ತೀವಿ, ನಾವು ಸಂಘಟನೆ ಕಟ್ಟಿರ್ತೀವಿ. ಅದಕ್ಕೆ ಚೌಕಾಶಿ ಕಾಯ್ದೆ ಅಂತಾರೆ. ಈಗ ಚೌಕಾಶಿ ಕಾಯ್ದೆಯನ್ನು ಇವತ್ತು ಬದಲಾವಣೆ ಮಾಡಿ ಇವತ್ತು ಯಾವ ಕಾರ್ಮಿಕರಿಗೆ ಸಮಸ್ಯೆ ಇರ್ತೈತಿ ಅವರೇ ಅಧಿಕಾರಿ ಹತ್ರ ಬಂದು ಮಾತಾಡ್ಬೇಕನ್ನುವಂಥ ಕಾಯ್ದೆಯನ್ನು ತೊಗೊಂಬರ್ದ ಬರಾಕತ್ತಾರ. ಅದರ ಅರ್ಥ ಏನಪ್ಪಾ ಅಂತಂದ್ರೆ ಮುಖಂಡರಾಗಿ ಇರುವಂಥವ್ರು ನಾವು ಅಲ್ಲಿ ಹೋಗಬಾರ್ದು, ಕಾರ್ಮಿಕರಿಗೆ ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಕಾರ್ಮಿಕರಿಗೆ ಹೋಗಕ್ಕೆ ಧೈರ್ಯ ಇಲ್ಲ ಅವ್ರಿಗೆ. ಅದರರ್ಥ ಈ ಕಾರ್ಮಿಕರ ಹಕ್ಕನ್ನ ಕಸ್ಕೊಳ್ಳುವಂಥದ್ದು ಮತ್ತು ಕಾರ್ಮಿಕ ಸಂಘಟನೆಗಳನ್ನ ನಾವು ಏನು ನೋಂದಣಿ ಮಾಡಿಸ್ತೀವಿ, ಆ ನೋಂದಣಿ ಹಕ್ಕನ್ನ ಇವತ್ತು ಕಸ್ಕೊಳ್ಳುವಂಥ ಒಂದು ಕುತಂತ್ರ ಮಾಡಕತ್ತಾರ. ಈ ನಾಲ್ಕು ಸಂಹಿತೆಗಳನ್ನ ಏನು ಮಾಡಿರಲ್ಲ, ಆ ನಾಲ್ಕು ಸಂಹಿತೆಗಳನ್ನ ನೀವು ವಾಪಸ್ ತಗೋಬೇಕು. ವಾಪಸ್ ತಗೋಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಈ ರೀತಿ ಇರುವುದಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಪಾರ್ಲಿಮೆಂಟ್ ಚಲೋನ ಆಗ್ಬೋದು, ಬೆಂಗಳೂರು ಚಲೋ ಕಾರ್ಯಕ್ರಮ ಆಗ್ಬೋದು. ಆದ್ದರಿಂದ ನಾವು ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊಳಕ್ತೀವಿ, ಏನು ಇಪ್ಪತ್ತೊಂಬತ್ತು ಕಾನೂನುಗಳನ್ನ ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿ ಜಾರಿ ಮಾಡಕ್ ಹೊಂಟೀರಿ, ಅದನ್ನು ಮಾಡಬೇಡ್ರಿ ಅನ್ನುವಂಥದ್ದು ವಿನಂತಿಯಿಂದ ಇವತ್ತು ನಾವು ತಹಸೀಲ್ದಾರ್ ಮೂಲಕ ಪ್ರಧಾನಮಂತ್ರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿವಿ. ಅದರ ಮೂಲಕ ಬೇರೆ ಬೇರೆ ರಂಗದಲ್ಲಿ ದುಡಿಯುವಂಥ ಎಲ್ಲ ಕಾರ್ಮಿಕರ ಬೇಡಿಕೆಗಳನ್ನು ಇಟ್ಕೊಂಡು ಸಹ ಇವತ್ತು ತಹಸೀಲ್ದಾರ್ ಮೂಲಕ ಮನವಿಯನ್ನ ಕೊಟ್ಟಿವಿ. ಇನ್ನು ಮುಂದೆ ಈ ಕಾರ್ಮಿಕ ಕಾನೂನುಗಳು ಜಾರಿ ಮಾಡಿದ್ದೇ ಆದ್ರೆ ನಮ್ಮ ಹೋರಾಟ ಈ ರೀತಿ ಇರುವುದಿಲ್ಲ, ಉಗ್ರ ರೂಪ ತಾಳ್ತೈತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ನಾನು ಮಾತನ್ನ.